ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವೇತನ ತಡೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ತಿಂಗಳುಗಳಿಂದ ಸರ್ಕಾರ PMSBY ಮತ್ತು PMJJBY ಅಂತಕ್ಕಂಥ ಒಂದು ವೇತನ ಕಟಾವಳಿಯನ್ನು ತಮ್ಮ ಒಂದು ಮಂತ್ಲಿ ಸ್ಯಾಲ್ರಿಯಲ್ಲಿ HRMS ಲಿಂಕನ್ನು ಮಾಡುವುದರ ಮೂಲಕ ಈ ಒಂದು ಕಟಾವಣೆ ಮಾಡಬೇಕು ಅಂತ ಆದೇಶವನ್ನು ಮಾಡಿರ್ತಾರೆ. ಇನ್ನು ರಾಜ್ಯ ಸರ್ಕಾರಿ ನೌಕರರು ಮಾಡದ ಕಾರಣ ತಮ್ಮ HRMSನಲ್ಲಿ ಈ ಒಂದು ನೋಂದಣಿ ಮಾಡದೇ ಇದ್ದಲ್ಲಿ ಈ ತಿಂಗಳ ಒಂದು ವೇತನವನ್ನು ತಡೆ ಹಿಡಿಯುವ ಸಾಧ್ಯತೆ ಅದ. ಅದಕ್ಕೆ ತಾವೆಲ್ಲ ಆದಷ್ಟು ಬೇಗನೆ ಈ ಒಂದು ತಮ್ಮ ಬ್ಯಾಂಕ್ ಖಾತೆಯನ್ನು ಈ ಸಂಬಳ ಪ್ಯಾಕೇಜ್ಗೆ ನೋಂದಾಯಿಸಿಕೊಳ್ಳೋದು ಕಡ್ಡಾಯ ಅದ. ಯಾಕಂದರೆ ಈ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಇದೆ. ಸೊ ಆದಷ್ಟು ತಾವು ದಯವಿಟ್ಟು ಬೇಗನೆ ಈ ಒಂದು ಸಂಬಳ ಪ್ಯಾಕೇಜನ್ನು ಮಾಡಿದಲ್ಲಿ ತಮಗೆ ಸುಮಾರು ನಗಣ್ಯ ಶುಲ್ಕದ ಅಪಘಾತ ಮತ್ತು ಅವಧಿ ವಿಮಾ ರಕ್ಷಣೆ ಮತ್ತು ಪ್ರಯೋಜನ ಪಡೆಯಲು ಸಾಧ್ಯ ಆಗ್ತದೆ. ಜೊತೆಗೆ ಅವಲಂಬಿತ ಕುಟುಂಬದವರಿಗೂ ಕೂಡ ಈ ಒಂದು ಪ್ಯಾಕೇಜ್ ಅನುಕೂಲ ಆಗತ್ತೆ. HRMSನಲ್ಲಿ PMSBY ಯೋಜನೆಗೆ ಕೇವಲ 32,611 ಮತ್ತು PMJJBY ಯೋಜನೆಗೆ 25,386 ನೋಂದಣಿಗಳು ಮಾತ್ರ ಆಗಿರ್ತವೆ. ಇದು ನಿಧಾನಗತಿಯಲ್ಲಿರೋದ್ರಿಂದ ಎ ಗುಂಪಿನ ಅಧಿಕಾರಿಗಳು ಆಗಸ್ಟ್ 31, 2025 ಇದೆ. ಬಿ ಗುಂಪಿನ ಅಧಿಕಾರಿಗಳಿಗೆ ಸೆಪ್ಟೆಂಬರ್ 30, 2025 ಇದೆ. ಸಿ ಗುಂಪಿನ ಅಧಿಕಾರಿಗಳು ನವೆಂಬರ್ 30, 2025 ಇದೆ. ಹಾಗೆ ಡಿ ಗುಂಪಿನ ಅಧಿಕಾರಿಗಳಿಗೆ ಜನವರಿ 31, 2025 ಇದೆ. ಈ ಎಲ್ಲ ಸರ್ಕಾರಿ ನೌಕರ ವೇತನ ತಡೆ ಹಿಡಿಯಲಾಗುವುದು ಅಂತಿದೆ. ಹೀಗಾಗಿ ತಾವು ಆದಷ್ಟು ಬೇಗ ತಮ್ಮ ಒಂದು ಈ ವೇತನ ಬ್ಯಾಂಕ್ ಖಾತೆಯನ್ನು ನೋಂದಾಯಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನು ತಾವು ಇಲ್ಲಿ ನೋಡ್ಬೋದು. ಇಲ್ಲಿ ಸಂಘದವರು ಕೂಡ ಮನವಿ ಕೊಟ್ಟಿರ್ತಕ್ಕಂಥದ್ದಿದೆ. ಹಾಗಾಗಿ ತಾವೆಲ್ಲರೂ ಈ ಒಂದು PMJJY ಮತ್ತು PMSBY ಅಂತಕ್ಕಂಥ ಪ್ರಧಾನಮಂತ್ರಿ ವೇತನ ಬಿಮಾ ಯೋಜನೆಯಾಗಿರ್ಬೋದು, ಇವೆಲ್ಲವುಗಳನ್ನು ತಾವು ಆದಷ್ಟು ಬೇಗನೆ ಈ ಸಂಬಳ ಪ್ಯಾಕೇಜಿಗೆ ನೋಂದಣಿ ಮಾಡಿಸ್ಕೋಬೇಕಂತಕ್ಕಂಥ ಮನವಿ ಅದ. ತಾವು ಇದರ ಒಂದು ಸದುಪಯೋಗ ಪಡಿಸ್ಕೋರಿ ದಯವಿಟ್ಟು. ಇದರ ಒಂದು ಲಾಭಾಂಶ ಬಹಳ ಇದೆ, ಅವಲಂಬಿತರಿಗೂ ಇದೆ, ತಮಗೂ ಇದೆ. ಇದರ ಒಂದು ಪ್ಯಾಕೇಜ್ ಅಡಿಯಲ್ಲಿ ಉಚಿತವಾದ ಒಂದು ಆರೋಗ್ಯ ಇಲಾಖೆಯಿಂದ ಆಸ್ಪತ್ರೆಯ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ನಿಲ್ ಮಾಡ್ಕೋಬೋದು ಅಂತಕ್ಕಂಥ ಆದೇಶ ಅದ. ದಯವಿಟ್ಟು ಮಾಡಿ, ಉಪಯೋಗ ಮಾಡಿ. Thank you. 19.